ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಇವತ್ತು ಇಷ್ಟೊಂದು ಜನ ಪತ್ರಿಕರ್ತರು ಯೂಟ್ಯೂಬರು ಎಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ ನೋಡಿದ್ರೆ ಯಾವ್ದೋ ಒಂದು ನಟ ನಟಿಯರು ಎಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ ಇದೊಂದು ನೋಡಿದ್ರೆ ಯಾವುದೋ ಒಂದು ದೊಡ್ಡ ಸ್ಟಾರ್ಗೆ ಒಂದು ಟೇಲರ್ ಇವೆಂಟಿಗೆ ಬಂದಿರೋ ಥರ ಕಾಣ್ತಾ ಇದೆ ನಮ್ಮ ಮೈ ಐಡಲ್ ಕಿಚ್ಚ ಸುದೀಪ್ ಸರ್ ಅವರು ನಾನು ಚಿಕ್ಕ ವಯಸ್ಸಿಂದ ಸರ್ ನಿಮ್ಮ ಸಿನಿಮಾಗೆ ನೋಡ್ಕೊಂಡು ಬೆಳೆದಿದ್ದೀನಿ ಬಟ್ ಈಗ ನೀವು ಬಂದು ಅಷ್ಟು ಪ್ರೀತಿಯಿಂದ ಅಷ್ಟು ಆಶೀರ್ವಾದ ತೋರಿಸ ಆಶೀರ್ವಾದ ಕೊಟ್ಟು ನಮ್ಮ ಸಿನ್ಮಾಗೆ ಪ್ರೆಸೆಂಟ್ ಮಾಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಅಂತಾರೆ ನಮ್ಮಂಥ ಹೊಸ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಅದು ಬೇರೆ ನೀವು ಆಲ್ ಇಂಡಿಯಾ ಸ್ಟಾರ್ ಆಗಿ ನಮ್ಮಂಥ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಸರ್ ಆಮೇಲೆ ಇದೇ ಥರ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಸರ್ ಬರೀ ಒಂದು ದೊಡ್ಡ ಸ್ಟಾರ್ ಥರ ಬಂದಿಲ್ಲ ನಮ್ಮ ಇಡೀ ಫ್ಯಾಮಿಲಿಗೆ ತುಂಬ ಸಪೋರ್ಟ್ ನೀಡಿದ್ದಾರೆ ನಮ್ಮ ಅಪ್ಪಾಜಿ ಅವ್ರಿಗೆ ನನಗೆ ಅಡ್ವೈಸ್ ಕೊಟ್ಟು ನಮ್ಮ ಕಷ್ಟ ಸಿಚುವೇಶನಲ್ಲೆಲ್ಲ ಇದ್ದಾಗ ಅವ್ರು ಬಂದು ಒಂದು ಕೈ ಕೊಟ್ಟೆ ತುಂಬ ಗ್ರೇಟು ಬಟ್ ನಿಜವಾಗ್ಲೂ ಇವತ್ತು ಬಂದಿರೋಕ್ಕೆ ಒಂದು ತುಂಬ ಸ್ಪೆಷಲ್ ಅನಿಸ್ತಾ ಇದೆ ಸರ್ ನಮ್ಮ ಟ್ರೇಲರ್ ಲಾಂಚ್ಗೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಆಮೇಲೆ ಆಮೇಲೆ ಪ್ರಿಯಾಂಕ ಉಪೇಂದ್ರಮ್ಮ ನಿಮ್ಮ ಹತ್ರ ಎರಡು ನಿಮಿಷ ಮಾತಾಡಿದ್ರೇ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಸ್ವೀಟ್ ಇದ್ದೀರಾ ಎಷ್ಟು ಕೇರ್ ಮಾಡ್ತೀರಾ ಒಂದು ಫ್ಯಾಮಿಲಿ ಥರ ಒಂದು ತಾಯಿ ಥರ ಬಂದು ನಮಗೆ ಆ ಫೀಲಿಂಗ್ ಕೊಡ್ತೀರಾ ಸ್ಮಾನ್ ಆಮೇಲೆ ನಿಮ್ಮ ಜೊತೆ ಈ ಸಿನಿಮಾದಲ್ಲಿ ಒಂದು ಎರಡು ನಿಮಿಷ ಪಾತ್ರ ಮಾಡಿದ್ದಕ್ಕೂ ನನಗೆ ಒಂದು ಗ್ರೇಟ್ ಫೀಲಿಂಗ್ ಅನಿಸ್ತಾ ಇದೆ ಡೆಫಿನೆಟ್ಲಿ ನಾನು ಸರ್ ನಿಮ್ಮ ಜೊತೆ ಹಾಗೂ ಮ್ಯಾಮ್ ಜೊತೆ ಖಂಡಿತ ಒಂದು ಸ್ಕ್ರೀನ್ ಶೇರ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಜೀವನದಲ್ಲಿ ಅದು ಆಗುತ್ತೋ ಗೊತ್ತಿಲ್ಲ ಬಟ್ ಒಂದು ಕನ್ಸ್ ಕಾಣ್ತಾ ಇದ್ದೀನಿ ಬಟ್ ಖಂಡಿತ ಇದೆಲ್ಲ ಬಂದಿರೋದು ಒಂದು ದೊಡ್ಡ ಸ್ಟಾರ್ ಟ್ರೇಲರ್ಗೆ ಅಂತ ಅನಿಸ್ತಾ ಇದೆ ಬಟ್ ಅದು ಡೆಫಿನೆಟ್ಲಿ ನಾನಲ್ಲ ನನಿದ್ದು ಮೊದಲನೇ ಸಿನ್ಮಾ ಬಟ್ ನಮ್ಮ ತಂಡದಲ್ಲಿ ಒಂದು ಸ್ಟಾರ್ ಇದ್ದಾರೆ ಅದು ನಮ್ಮ ಶೈನಿಂಗ್ ಸ್ಟಾರ್ ಸ್ಯಾಂಡಲ್ವುಡ್ ನಮ್ಮ ಇಂದ್ರಜಿತ್ ಲಂಕೇಶ್ ಸರ್ ನಾನು ಹೆಮ್ಮೆಯಿಂದ ಚಿಕ್ಕ ವಯಸ್ಸ ಕನ್ಸ್ ಕಾಣ್ತಾ ಇದ್ದೆ ನನ್ನ ಅಪ್ಪಾಜಿಯವ್ರಂತ ಮೊದಲೇ ಸಿನಿಮಾ ಅಪ್ಪಾಜಿ ಮಾಡ್ತೇನೆ ಅಂತ ನಾನು ಕನ್ಸ್ ಕನ್ಸ್ಕೊಂಡಿಲ್ಲ ನನ್ ಕಷ್ಟಪಟ್ಟು ಒಂದ್ ಹೆಸರು ಮಾಡಿದಾಗ ನಮ್ಮ ಅಪ್ಪಾಜಿಯವರ ಜೊತೆ ಒಂದ್ ಸಿನ್ಮಾ ಮಾಡಕ್ ಆ ಸಿಗುತ್ತೆ ಅಂತಿದ್ದೆ ಇಲ್ಲ ಆಲ್ ಸ್ಟಾರ್ ಸ್ಟಾರ್ ನಮ್ಮ ಅಪ್ಪಾಜಿಯವರು ಅಷ್ಟು ನನ್ಗೆ ಜವಾಬ್ದಾರಿ ಕೊಟ್ಟು ಈ ಸಿನಿಮಾ ಮಾಡಿದ್ದಾರೆ ಸೊ ಅಷ್ಟೊಂದು ನಾನು ನನಗೆ ಮಾತ್ರ ಅಲ್ಲ ನಮ್ಮ ಇಡೀ ತಂಡಕ್ಕೆ ಎಷ್ಟೊಂದು ಜನ ಹಸುಗಿದ್ದಾರೆ ಇಲ್ಲಿ ಅವ್ರಿಗೆ ಇದೊಂದು ಸಿನ್ಮಾ ಒಂದು ಪ್ಲಾಟ್ಫಾರ್ಮ್ ಇದ್ದಾಗೆ ಮುಂದೆ ತುಂಬ ತುಂಬ ಗ್ರೇಟಾಗಿ ಮಾಡ್ತಾರೆ ನಮ್ಮ ನಮ್ಮ ಜೊತೆ ಸಾನಿಯಾ ಯಾರವರು ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಅವರಲ್ಲೇ ತುಂಬ ಟಿ ವಿ ಮಾಡಿದ್ದಾರೆ ತುಂಬ ನಾಟಕಗಳು ಮಾಡಿದ್ದಾರೆ ಅವಾರ್ಡೆಲ್ಲ ಅದು ಬಂದಿದೆ ನಾನು ನಾನು ಏನೂ ಮಾಡಲಿಲ್ಲ ಆ ಥರ ಸೊ ಫುಲ್ ಈಗೋ ಇರುತ್ತೆ ನನಗೆ ಒಂದು ಸ್ವಲ್ಪ ಭಯ ಇತ್ತು ಬಟ್ ಆ ಥರ ಡೆಫಿನೆಟ್ಲಿ ಇಲ್ವೇ ಇಲ್ಲ ನಿಜವಾಗ್ಲೂ ಸಕ್ಕ ಫ್ರೆಂಡ್ಲಿ ಇದಾರೆ ಏನೇ ಏನೇ ಬೇಕಂದ್ರೂ ಅವರು ಕೇಳದೆ ಕೊಡ್ತಾರೆ ಸೊ ಆ ಥರ ಒಂದು ಊಟ ಮಾಡ್ತಾ ಇದ್ದಾರೆ ಸೊ ಆ ಥರ ಫ್ರೆಂಡ್ಶಿಪ್ ಡೆಫಿನೇಟ್ಲಿ ಸಾನಿಯಾರು ವಿ ಡೋನಲ್ ಸ್ಟ್ರಗಲ್ ಟ್ಯಾಲೆಂಟ್ ಇದೆ ಅವರು ತುಂಬಾ ಅರೆ ಕಣ್ಣ ಮಾತಾಡ್ತಾರೆ ಡೆಫಿನೇಟ್ಲಿ ಕಂಬೊಜಿಯ ಸಿನಿಮಾ ಅಂದ್ರೆ ಅವರ ಒಳ್ಳೆ ಸ್ಕೋಪ್ ಇರುತ್ತೆ ಎಕ್ಟ್ರಾ ಹೋಗುತ್ತೆ ಬನ್ನಿ ಆಗಸ್ಟ್ ಹದಿನೈದನೇ ತಾರೀಕು ಸಿನ್ಮಾ ನೋಡಿ ಒಂದು ಹೇಳಬೇಕು ಲಾಸ್ಟ್ ಸಾರಿ ನಾನು ನಮ್ಮ ಅಪ್ಪಾಜ್ ಮಾಡಿಲ್ಲ ಈ ಸಿನಿಮಾ ಒಂದು ನಮ್ ನಿಮ್ಮೆಲ್ಲಾರ್ಗೋಸ್ಕರ ನನ ಖಂಡಿತ ನಮ್ಮ ಕನ್ನಡ ಜನರು ಬಂದು ನೋಡಿ ಅಂತ ಕೇಳ್ಕೊತೀನಿ ಬಟ್ ಒಂದು ಸ್ಪೆಷಲ್ ಆಗಿ ಒಂದು ನಮ್ಮ ಅಮ್ಮಗೆ ಒಂದು ಲವ್ ಲೆಟರ್ ಆಗಿ ಯಾಕಂದರೆ ಅವ್ರು ಅಷ್ಟು ನಮಗೆ ಸಪೋರ್ಟ್ ಮಾಡಿದ್ದಾರೆ ನಮಗೆ ಏನೇನು ಕಷ್ಟ ಇದ್ರೂ ಅವ್ರು ಯಾವಾಗಲೂ ನಮ್ಗೆ ಮಾತು ಕೇಳಿ ನಮ್ಮ ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಕೇಳ್ತಾರೆ ಆಮೇಲೆ ನಿಜವಾಗ್ಲೂ ನನ್ನ ಈ ಥರ ತಾಯಿ ತಂದೆ ಸಿಕ್ಕಿರೋದಕ್ಕೆ ನಾನು ನಿಜವಾಗಲೂ ಜೀವನ ಪುಣ್ಯ ಮಾಡಬೇಕು ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾ ನೋಡಿ ಆಗೋಷ್ಟು ಹೇಳ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು también la